ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಈ ಒಂದು ವಿಡಿಯೋದೊಳಗೆ ನಾನು ಕೇಶಿರಾಜನ ಶಬ್ದಮಣಿ ದರ್ಪಣ ಮತ್ತು ಕೇಶಿರಾಜ ಯಾವ ರೀತಿಯಾಗಿ ಶುದ್ಧಾಕ್ಷರಗಳ ಬಗ್ಗೆ ಹೇಳಿದಾನೆ ಅಂತಕ್ಕಂಥದ್ದನ್ನು ಒಂದು ತರಗತಿ ಮಾಡಿದ್ದೆ ಅಂತ ನಾನು ಈವ್ನಿಂಗ್ ಯೂಟ್ಯೂಬ್ ಕ್ಲಾಸಲ್ಲಿ ಹೇಳಿದ್ನಲ್ಲ. ಸೊ ಆ ಒಂದು ತರಗತಿಯನ್ನು ಹೇಗೆ ನೋಡೋದು ಆ್ಯಪ್ನಲ್ಲಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ನೀವು ರಮೇಶ್ ಅಕಾಡೆಮಿ ಅಂತಕ್ಕಂಥ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಡ್ರಿ ಪ್ಲೇಸ್ಟೋರಿಂದ. ಸೊ ಅದು ಆ್ಯಪ್ ಈ ಥರ ನಿಮ್ಗೆ ಕಾಣಿಸುತ್ತೆ. ಓಕೆ, ಸೊ ಸ್ಟಾರ್ಟಿಂಗ್ ಜಾಯ್ನ್ ಆಗುವಾಗ ಈ ಥರ ಕಂಡುಬರುತ್ತೆ. ಸೊ ಈ ಥರ ಲೋಗೋ ಇರುವಂಥ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಏನು ಮಾಡಿ, ಸ್ಟೋರ್ ಕೋರ್ಸ್ ಅಂತ ಇರುತ್ತೆ, ಇದ್ರ ಮೇಲೆ ಬನ್ನಿರಿ. ಸೊ ಇಲ್ಲಿ ಮೊದಲೇದಾಗಿ ಸಂಪೂರ್ಣ ಕನ್ನಡ ವ್ಯಾಕರಣ ಮತ್ತು ಸಾಹಿತ್ಯದ ಬ್ಯಾಚ್ ಕೋರ್ಸ್ ಅಂತ ಇರುತ್ತೆ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ನೀವು ಕೂಡ ಇಂಟ್ರೆಸ್ಟ್ ಇದ್ದರೆ ಈ ಬ್ಯಾಚ್ಗೆ ಜಾಯ್ನ್ ಆಗ್ಬೋದು. ಇದರ ಡಿಸ್ಕ್ರಿಪ್ಷನ್ ಏನಿರುತ್ತೆ ಅದೆಲ್ಲ ಕೂಡ ನೋಡ್ಕೋಬಹುದು. ಇನ್ನು ಇಲ್ಲಿಗೆಲ್ಲ ಇಲ್ಲಿ ಮೇಲ್ಗಡೆ ನೋಡಿರಿ, ಓವರ್ ವ್ಯೂ, ಕಂಟೆಂಟ್ ಮತ್ತು ಡೆಮೋ ಅಂತ ಇದೆ. ಕಂಟೆಂಟ್ಗೆ ಬನ್ನಿ. ಸೊ ಇಲ್ಲಿ ಪ್ರತಿ ಯಾವ್ಯಾವ ತರಗತಿ ಮಾಡಿದ್ರೆ ಅದೆಲ್ಲ ಕಾಣ್ತಾ ಇದೆ. ಸೊ ಇಲ್ಲಿ ಕೊನೆಗೆ ಬನ್ನಿರಿ, ಕೇಶಿರಾಜ ಮತ್ತು ವರ್ಣಗಳು ಅಂತ ಇದೆ. ಆ ಕ್ಲಾಸ್ ಏನಿದೆಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೆ ಕ್ವಾಲಿಟಿ ಕೇಳುತ್ತೆ. ಸೊ ಯಾವ ಕ್ವಾಲಿಟಿಯಲ್ಲಿ ನೀವು ಕ್ಲಾಸ್ ನೋಡಬೇಕಂತ ಬಯಸ್ತೀರಿ ಅಂತೇಳಿ, ಸೊ ಅದನ್ನು ಕ್ಲಿಕ್ ಮಾಡಿಕೊಡ್ರಿ. ಅವಾಗ ಏನಾಗುತ್ತೆ, ಈ ಥರ ಕ್ಲಾಸ್ ಓಪನ್ ಆಗುತ್ತೆ. ಓಕೆ, ಸೊ ಇದನ್ನು ನೀವು ರೊಟೇಷನ್ ಮಾಡಿ ಫುಲ್ ಸ್ಕ್ರೀನ್ ಕೂಡ ಮಾಡಿ ಇಟ್ಕೋಬೋದಾಗಿರ್ತೈತಿ. ಅಥವಾ ಇಲ್ಲಿ ಹಿಂಗೆ ಕ್ಲಿಕ್ ಮಾಡಿರಿ ಎಂಡ್ ಬಟನ್. ಸೊ ಅಲ್ಲಿ ಏನಾಗುತ್ತೆ, ಈ ಥರ ಕ್ಲಾಸ್ ಓಪನ್ ಆಗುತ್ತೆ, ಹೌದಾ?
ಸ್ನೇಹಿತರೆ, ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರ್?
ಸೊ ಕ್ಲಾಸನ್ನು ಈ ಥರ ನೀವು ಸಂಪೂರ್ಣವಾಗಿ ನೋಡ್ಕೋಬಹುದು. ಕಂಪ್ಲೀಟಾಗಿ ಏನಪ್ಪ ಅಂದ್ರೆ ಕೇಶಿರಾಜ ಯಾವ ರೀತಿಯಾಗಿ ಐವತ್ತೇಳು ಸಂಸ್ಕೃತದ ವರ್ಣಕ್ಕೆ ಐದು ದೇಶೀಯ ಅಕ್ಷರಗಳನ್ನು ಸೇರಿಸಿ ಆಮೇಲೆ ಹತ್ತು ಅದರೊಳಗೆ ಕಳೆದು ನಲವತ್ತೇಳು ಅಕ್ಷರಗಳನ್ನು ಮಾಡ್ತಾನೆ ಅಂತಕ್ಕಂಥದ್ದನ್ನು ಇಲ್ಲಿ ಕಂಪ್ಲೀಟಾಗಿ ಹೇಳಲಾಗಿದೆ. ಒಂದು ನಿಮಿಷ. ಸೊ ಅದನ್ನು ನೀವು ನೋಡ್ಕೋಬೋದು ನೋಡಿರಿ. ಓಕೆ, ಇನ್ನು ಇದ್ರ ಪಿ ಡಿ ಎಫ್ ಕೂಡ ನಿಮ್ಗೆ ಡೌನ್ಲೋಡ್ ಆಗ್ತೈತೆ ರೀ. ಸೊ ಹೇಗೆ ಅಂತಂದ್ರೆ ಹೊರಗಡೆ ಬಂದ್ರಿ, ಇಲ್ಲಿ ಪಿ ಡಿ ಎಫ್ ಐಕಾನ್ ಕಾಣಿಸುತ್ತೆ ನೋಡಿರಿ ಹಾಂ ಮೂಲೆಯಲ್ಲಿ. ಇದನ್ನು ಕ್ಲಿಕ್ ಮಾಡಿದಾಗ ಸಂಪೂರ್ಣ ಪಿ ಡಿ ಎಫ್ ನಿಮಗೆ ಸಿಗುತ್ತೆ. ಹ್ಞೂ ಕಂಪ್ಲೀಟಾಗಿ ಅದೆಲ್ಲ ಕೂಡ ನೀವು ಡೌನ್ಲೋಡ್ ಮಾಡಿ ಮಾಡ್ಕೋಬೋದು, ವಿತ್ ಅನೋಟೇಷನ್ ಸಿಗುತ್ತೆ ನಿಮಗೆ. ಓಕೆ, ಇನ್ನು ಫ್ರೀ ಕ್ಲಾಸ್ ಯಾವ ಥರ ನೋಡೋದು ಅಂತಂದರೆ ಇಲ್ಲಿ ಬನ್ನಿ, ಫ್ರೀ ಕೋರ್ಸಸ್ ಅಂತ ಇದಾವೆ. ಸೊ ಇಲ್ಲಿ ಎಲ್ಲ ಎಜುಕೇಟರ್ಗಳು, ಬೇರೆ ಬೇರೆ ಎಜುಕೇಟರ್ಸ್ಗಳು ಮಾಡ್ತಿರುವಂಥ ಕ್ಲಾಸಸ್ಗಳು ನಿಮ್ಗೆ ಉಪಲಬ್ಧವಿದಾವೆ. ಸೊ ಅದನ್ನು ನೀವೇನಪ್ಪ ಅಂದ್ರೆ ನೋಡ್ಕೋಬೋದಾಗಿರ್ತೈತಿ. ಹಾಂ, ಸೊ ಆ ಕ್ಲಾಸಸ್ಗಳ ಮೇಲೆ ಕ್ಲಿಕ್ ಮಾಡಿಕೊಟ್ರಿ ವಾಚ್ ಅಂತೇಳಿ ಕ್ಲಾಸ್ ಓಪನ್ ಆಗುತ್ತೆ. ಇನ್ನು ಪಿ ಡಿ ಎಫ್ ಮೇಲೆ ಕ್ಲಿಕ್ ಮಾಡಿದ್ರೆ ಪಿ ಡಿ ಎಫ್ ಕೂಡ ಡೌನ್ಲೋಡ್ ಆಗ್ತಾವೆ. ಇದನ್ನು ನೀವು ವೀಕ್ಷಿಸಬಹುದು. ಓಕೆ, I hope ತಮ್ಮೆಲ್ಲರಿಗೂ ಕೂಡ ಇದು ಗೊತ್ತಾಯಿತು ಅಂದ್ಕೊತೀನಿ. ಇನ್ನು ಯಾರಾದರೂ ಟೀಚಿಂಗ್ ಎಕ್ಸಾಮ್ಸ್ ಅಂದರೆ T E T, H S T R, G P S T ಆರ್ಗೆ join ಆಗಬೇಕು ಅಂದ್ಕೊಂಡಿದ್ರಿ ಅಂತಂದರೆ, ಅಥವಾ ಸ್ಟೋರ್ ಕೋರ್ಸ್ಗಳಂತೂ ಅಂದರೆ ಸಿಂಗಲ್ ಬ್ಯಾಚ್ ಕೋರ್ಸ್ ಬೇಕಂದರೆ ಅದು ಕೂಡ ಸಿಗುತ್ತೆ. ಸೊ ಇನ್ನು S D F D batch ಕೋರ್ಸ್ಗೆ ಸೇರಬೇಕು ಅಂದ್ಕೊಂಡಿದ್ರು ಕೂಡ ಜಾಯ್ನ್ ಆಗ್ಬೋದು. ಆಲ್ ಎಕ್ಸಾಮ್ಸ್ ಅಂತ ಹೋಗ್ರಿ, S D F D batch ಕಾಣಿಸುತ್ತೆ. ಇನ್ನು ಟೆಸ್ಟ್ ಸೀರೀಸ್ಗಳು ಕೂಡ ಉಪಲಬ್ಧವಿದಾವೆ, ಕ್ವಿಝಸ್ಗಳು ಉಪಲಬ್ಧವಿದಾವೆ. ಸೊ ಇದರ ಪ್ರಯೋಜನ ಪಡ್ಕೊಳ್ಳಿ. Thank you, ಧನ್ಯವಾದ ಸ್ನೇಹಿತರೆ. ನಿಮ್ಮ ಏನೇ ಅನಿಸಿಕೆ ಅಭಿಪ್ರಾಯಗಳನ್ನ ಕೆಳಗಡೆ ಕಮೆಂಟಲ್ಲಿ ತಿಳಿಸ್ತಾ ಬನ್ನಿರಿ. Thank you.